ಜೈ ಹಿಂದ್ ಫೈಟರ್ಸ್. ದಿಕ್ಕಿಲ್ಲದ ದಾರಿ ಸೋತು ಬಿದ್ದಿರಬಹುದು ಹಲವಾರು ಬಾರಿ, ದಿಕ್ಕಿಲ್ಲದ ದಾರಿ ಸೋತು ಬಿದ್ದಿರಬಹುದು ಹಲವಾರು ಬಾರಿ, ಗೆಲುವು ಮರೀಚಿಕೆ ಆದರೂ ಎದ್ದು ನಿಲ್ಲುವೆ ಪ್ರತಿ ಬಾರಿ ಪ್ರತಿ ಬಾರಿ ಪ್ರತಿ ಬಾರಿ. ಒಂದು ಸಲ ಸೋತ್ರ, ಎರಡು ಸಲ ಸೋತ್ರ, ಮೂರು ಸಲ ಸೋತ್ರ ಯಾರು ಕುಗ್ಗಕ್ ಹೋಗ್ಬೇಡ್ರಿ. ಸತತ ಪ್ರಯತ್ನ ಇತ್ತಪ್ಪ ಅಂತಂದ್ರ ಗೆಲುವು ತಂತಾನಾಗಿ ನಿಮ್ ಹಿಂದೆ ಬರ್ತದ ಅಂತ ಹೇಳ್ತಾ ನೋಡ್ರಿ, ಮಂಗಳೂರು ಯಾರು, ಬೆಂಗಳೂರು ಯಾರು, ಬೆಳಗಾವಿ ಯಾರು ಎಕ್ಸಾಮ್ ನ ಪಾಸ್ ಆಗಿ ಯಾರ್ಯಾರನ್ನ ಫಿಸಿಕಲ್ ನ ಪ್ರಾಕ್ಟೀಸ್ ಮಾಡ್ಲತ್ತಾರಲ್ಲ ಅವ್ರ ಅಗ್ದಿ should best and should idea ಏನಪ್ಪಾ ಅಂತ ಹೇಳ್ತಂದ್ರ, ಹದಿನಾರು ನೂರು ಮೀಟರ್ ಹೊಡಿಬೇಕಾದ್ರೆ ಯಾವ ರೀತಿ ಪ್ಲಾನ್ ಮಾಡಬೇಕು, ಯಾವ ರೀತಿ ವರ್ಕೌಟ್ಗಳು ಮಾಡ್ರೆ ನೀವು ಹದಿನಾರು ನೂರು ಮೀಟರ್ನ ನಾಲ್ಕು ಮೂವತ್ತರಿಂದ ನಾಲ್ಕು ನಲ್ವತ್ತೈದರೊಳಗೆ ನಾಲ್ಕು ಐವತ್ತರೊಳಗೆ ಯಾವ ರೀತಿ ಕುಣಿಸ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ನೋಡೋಣ ಬರ್ರಿ, ಯಾವ ರೀತಿ ರನ್ನಿಂಗ್ನ ಹೊಡಿಬೇಕು, ಯಾವ ರೀತಿ ಪ್ರೊಸೀಜರ್ ಇರ್ತದ, ಯಾವ ರೀತಿ ನೀವು ಪ್ಲಾನ್ ಮಾಡಬೇಕು, ಡೈಲಿ ಮಾರ್ನಿಂಗ್ ಯಾವ ರೀತಿ ವರ್ಕೌಟ್ ಮಾಡ್ರೆ ಮಾರ್ನಿಂಗ್ ಅಷ್ಟೇ ಹೇಳ್ತಾ ಹೇಳ್ತಾ ಇದ್ದೀನಿ. ಸಾಯಂಕಾಲದ ಇನ್ನೇನೈತ್ರಿ ಇನ್ನೊಂದು ವಿಡಿಯೋ ಒಳಗೆ ಹೇಳ್ತೀನಿ. ಈಗ ಬರೀ ನೀವು ಡೈಲಿ ಒಂದು ಒಂದು ಎರಡರಿಂದ ಮೂರು ವಾರ ಈ ಈ ಶೆಡ್ಯೂಲ್ನ ಫಾಲೋ ಮಾಡ್ರೆ ನೀವು ಎರಡರಿಂದ ಮೂರು ವಾರ ಒಳಗೆ ನಾಲ್ಕು ನಾಲ್ ಮೂವತ್ತೈದರಿಂದ ನಾಲ್ಕು ಐವತ್ತರೊಳಗೆ ರನ್ನಿಂಗ್ ಆರಾಮ್ ಸರಿ ಹೊಡಿತೀರಿ, ಫಸ್ಟ್ ಗ್ರೂಪ್ ಒಳಗೆ ಹೊಡಿತೀರಿ. ಹೌದಾ? ಈ ಶೆಡ್ಯೂಲ್ನ ಎಲ್ಲರೂ ಫಾಲೋ ಮಾಡ್ರಿ. ನೋಡ್ರಿ, ಗ್ರೌಂಡ್ ನಾಲ್ಕುನೂರು ಮೀಟರ್ ಟ್ರ್ಯಾಕ್ ಇರ್ತದ, ನಾಲ್ಕುನೂರು ಮೀಟರ್ದ ಪೂರ ಗ್ರೌಂಡ್ ನಾಲ್ಕುನೂರು ಮೀಟರ್ದ ಒಂದು ಟ್ರ್ಯಾಕ್ ಇರ್ತದ. ಹೌದಾ? ಇದ್ರನ್ನ ಆರ್ಮಿ ಒಳಗೆ ಎಷ್ಟು ಹೊಡಿಬೇಕಪ್ಪ ಅಂತಂದ್ರ ನಾಲ್ಕು ರೌಂಡ್ ಹೊಡಿಬೇಕು. ಇದು ಒಂದ್ ರೌಂಡು, ಎರಡ್ ರೌಂಡು, ಮೂರ್ ರೌಂಡು, ನಾಲ್ಕು ರೌಂಡು, ಈ ರೀತಿ ನಾಲ್ಕು ರೌಂಡ್ ನ ಹೊಡಿಬೇಕು ಸ್ನೇಹಿತರೆ. ಹೌದ್ರಿ? ನಾಲ್ಕು ರೌಂಡ್ ನ ನಾಲ್ಕುನೂರು ಮೀಟರ್ ಟ್ರ್ಯಾಕ್ ನ ನಾಲ್ಕುನೂರು ನಾಲ್ಕು ರೌಂಡ್ ಹೊಡೆದಾಗ ಅದು ಹದಿನಾರು ನೂರು ಮೀಟರ್ ಆಗ್ತದ. ಹೌದಾ? ಹದಿನಾರು ನೂರು ಮೀಟರ್ ಆಗ್ತದ. ನಾಲ್ಕು ರೌಂಡ್ ಹೊಡೆದಾಗ ಹದಿನಾರು ನೂರು ಮೀಟರ್ ಆಗ್ತದ. ಹೌದಾ? ನೆಕ್ಸ್ಟ್ ನೋಡ್ರಿ, ಯಾವ ರೀತಿ ನೀವು ಫಸ್ಟ್ ಹೈಟ್ ಕೊಟ್ಟು ಒಳಗ್ ಬಿಡ್ತಾರೆ ನಿಮ್ಗ. ಹೋದ ಕೂಡಲೇ ಹೈಟ್ ಇರ್ತದ, ಹೈಟ್ ಪಾಸ್ ಆಗಿ ಒಳಗ್ ಬಂದವ್ರು ನೋಡ್ರಿ ಕುಣಿಸಿರ್ತಾರ, ಒಂದ್ ಕಡೆ ಕುಣಿಸಿರ್ತಾರ, ಬ್ಯಾಚ್ ವೈಸ್ ಮಾಡಿ ಕುಣಿಸಿರ್ತಾರ. ಎರಡ್ ನೂರ್ ಮಂದಿ ಕುಣಿಸಿರ್ತಾರ. ಇಲ್ಲಪ್ಪ ಅಂತಂದ್ರ ಜಾಸ್ತಿ ಸಂಖ್ಯೆ ಬಂದಿತ್ತಂದ್ರ ಮೂರ್ ನೂರ್ ಮಂದಿ ಗಟ್ಲೆ ಬ್ಯಾಚ್ ಮಾಡಿರ್ತಾರ. ಹೌದಾ? ನೋಡ್ರಿ, ಆ ಎರಡ್ ನೂರ ಮೂರ್ ನೂರ ಮಂದಿ ಗಟ್ಟಲೆ ಬ್ಯಾಚ್ ಇರ್ತಾವ, ಕುಣಿಸಿರ್ತಾರ. ನಿಮ್ ಬ್ಯಾಚ್ ಬರೋಣ ನೋಡ್ರಿ, ಫಸ್ಟ್ ಬ್ಯಾಗ್ ಇಡಕ್ ಕಳಿಸ್ತಾರ. ಬ್ಯಾಗ್ ಇಡಾಕ ಒಂದ್ ಕಡೆ ಕಳ್ಸಿರ್ತಾರ. ಹೋಗಿ ಬ್ಯಾಗ್ ಇಡಾಕ ಒಂದ್ ಐವತ್ ಮೀಟರ್ ಒಂದ್ ನೂರ್ ಮೀಟರ್ ದೂರ ಇರ್ತೈತಿ, ಬ್ಯಾಗ್ ಇಟ್ಟು ಬರ್ಬೇಕು. ಹೌದಾ? ಬ್ಯಾಗ್ ಇಟ್ಟು ಬರ್ತೀರಿ, ಒಟ್ಟ ಅನ್ಸಂಗಿಲ್ಲ ಯಾರು ನೋಡ್ರಿ, ಹೈ ಹೋಗಿ ಮಾಡಂಗಿಲ್ಲ. ನೀವು ನೋಡ್ರಿ ಒಮ್ಮೆ ಹದಿನಾರು ಮೀಟರ್ ಬಂದೈತಿ ಈಗ ಆರ್ಮಿ ನಾನು ಪಾಸ್ ಆಗ್ಬೇಕು, ಒಟ್ಟ ಏನು ಅನ್ಸಾಕ್ ಹೋಗ್ಬೇಡ್ರಿ. ನಿಮ್ಮಟ್ಟ ಪ್ರಾಕ್ಟೀಸ್ ಮಾಡಿದವ್ರು ಯಾರು ಬಂದಿರ್ತಾರಲ್ಲ, ನೀವು ಪ್ರಾಕ್ಟೀಸ್ ಮಾಡಿರ್ತೀರಿ, ಹೌದು ಧೈರ್ಯವಾಗಿರ್ರಿ, ರನ್ನಿಂಗ್ ಹೊಡಿಯತ್ನ ಅಂತ ಹೇಳಿ ಒಂದು ಧೈರ್ಯದಿಂದಿರ್ರಿ. ಹೌದಾ? ಬ್ಯಾಗ್ ಇಟ್ಟು ಬರಾಕ ಯಾರೋ ಅವಸರ ಮಾಡ್ಬೇಡ್ರಿ, ಆರಾಮ್ ಸರಿ ಸ್ವಲ್ಪ ವಾಕಿಂಗ್ ಮಾಡ್ಕೊತಾ ಬ್ಯಾಗ್ ಇಟ್ಟು ಬರೋದು. ಬ್ಯಾಗ್ ಇಟ್ಟು ಬಂದ್ ಫಸ್ಟ್ ನಾನು ಕುಂದ್ರಬೇಕು ಅನ್ನೋ ತಿಳ್ಯಾಕ ತೆಗೆದ್ಬೇಡ್ರಿ. ನೋಡ್ರಿ ಹೆಂಗ್ ಇರ್ತೈತಪ್ಪ ಅಂತಂದ್ರ, ಅವ್ರು ಬ್ಯಾಗ್ ಇಟ್ಟು ಸ್ಪೀಡ್ ಆಗಿ ಹುಡ್ಕೋತ್ ಬಂದವ್ರ ಇಲ್ಲಿ ಕುಂದಿರ್ತಾರ, ಇಲ್ಲಿ ಯಾರು ಕುಂದ್ರಾಕ್ ಹೋಗ್ಬೇಡ್ರಿ. ಯಾಕಂದ್ರ ಇಲ್ಲಿ ಕೂತ್ರ ಕಾಂಪಿಟೇಷನ್ ಇಲ್ಲಿ ಜಾಸ್ತಿ ಬಾಳ ಇರ್ತದ. ಹೌದಾ? ಇವು ಮೂರು ಟ್ರ್ಯಾಕ್ ಏನಿರ್ತೈತಿ, first track, second track, third track ಏನಿರ್ತಾವ, competition ಜಾಸ್ತಿ. ಇಲ್ಲಿ ಕೂತ್ರೆ ಅಂದ್ರ ನೀವು ಬೀಳುವಂತ ಸಂಭವ ಇರ್ತೈತಿ, ನಿಮ್ಮನ್ನ ತುಳಿದು ಓಡುವಂತ ಸಂಭವ ಇರ್ತೈತಿ, ನಿಮ್ಮನ್ನ ಇಲ್ಲಿ ಹಗದಾಗಿ ಕೆಡುತ್ತಾರ, ನುಗ್ಸಾಡ್ತಾರ, ಓಡಾಕ್ ಹೊಟ್ಟೆ ನೋಡ್ರಿ ಒಂದ್ ಎರಡ್ ನೂರ್ ಮೀಟರ್ ಆದ್ರೂ ಎರಡ್ ನೂರ್ ಮೀಟರ್ ಆದ್ರೂ ನಿಮ್ಮನ್ನ ಓಡಾಕ್ ಬಿಡಂಗಿಲ್ಲ ಇಲ್ಲಿ ತನ. ಎರಡ್ ನೂರ್ ಮೀಟರ್ ತನ ಇವು ಮೂರು ಟ್ರ್ಯಾಕ್ ಏನಿರುತ್ತೆ ಭಾರಿ ಕಾಂಪಿಟೇಷನ್ ಇರ್ತದೆ. ಎಲ್ಲರೂ ಈ ಕಡೆ ಓಡ್ ಒಂದೇ ಟ್ರ್ಯಾಕ್ನಾಗ ಓಡ್ಬೇಕು ಅನ್ನೋದು ಬಾ ಇರ್ತದೆ. ಯಾಕಂದ್ರೆ ಇಲ್ಲಿ ಟೈಮಿಂಗ್ ಜಾಸ್ತಿ ಆಗ್ತದೆ. ಹೌದಾ? ಇಲ್ಲಿ ಟೈಮಿಂಗ್ ಕಡಿಮೆ ಇರ್ತದೆ. ಅದಕ್ಕೆ ನೀವೇನ್ ಮಾಡ್ಬೇಕ್ರಿ, ದಂಡಿ ಟ್ರ್ಯಾಕ್ ಒಳಗೆ ಕುಂದ್ರಿ. ಹೌದಾ? ಇವು ಮೂರು ಟ್ರ್ಯಾಕ್ ಒಳಗೆ ಕುಂದ್ರತ್ ಬರ್ರಿ.
ದಂಡಿಗೆ ಕುಂದ್ರೋದು. ಹೌದಾ? ದಂಡಿ ಕೂತ್ರಪ್ಪ ಅಂತಂದ್ರ ಆರಾಮ್ ಸರಿ ನೀವು ಓಡ್ಕೋಬಹುದು. ನೀವು ಇಲ್ಲಿ ಇಲ್ಲಿ ಕೂತಂದ್ರ ಇದನ್ನ ಓಡ್ಬೇಡ್ರಿ, ಬರೀ ಇವ್ ಟ್ರ್ಯಾಕ್ನ ಓಡಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಗೆ ಲಾಂಗ್ ಆಗ್ತದ ಅದು ಗ್ರೌಂಡ್. ಹೌದಾ? ನಾ ಹೇಳಿದ್ನಲ್ಲ, ಇಲ್ಲಿ ಯಾರು ಕುಂದ್ರಾಕ್ ಹೋಗ್ಬೇಡ್ರಿ. ಇವ್ರು ಇಲ್ಲಿ ಕಾಂಪಿಟೇಷನ್ ಇಲ್ಲೆಲ್ಲ ಇಲ್ಲಿ ಬರ್ಕೊಡ್ದ ನೋಡ್ರಿ, ಇಲ್ಲಿ ಸ್ಟಾರ್ಟ್ ಇಲ್ಲಿ ಬಂದು ಸ್ಟಾರ್ಟ್ ಮಾಡ್ರಿಪ್ಪ ಅಂತಂದ್ರ ಒಂದ್ ಎರಡ್ ನೂರು ಮೀಟರ್ ಬಂದ್ರ ಅಂದ್ರ ಮೂರನೇ ಇಲ್ಲಿ ಫಸ್ಟ್ ಟ್ರ್ಯಾಕ್ ಒಳಗೆ ಕುಡ್ಕೊಳ್ಬೇಕು ನೀವು, ಫಸ್ಟ್ ಟ್ರ್ಯಾಕ್ ಒಳಗೆ ಕುಡ್ಕೊಳ್ಬೇಕು. ಯಾಕಂದ್ರೆ ಕಾಂಪಿಟೇಷನ್ ಪೂರ ಕಡಿಮೆ ಆಗಿರ್ತೈತಿ. ಇಲ್ಲಿ ಎಲ್ಲಾರು ಬೈಲ್ ಬೈಲ್ ಆಗಿರ್ತಾರೋ, ಒಬ್ಬೊಬ್ರು ನೂರ್ ಮೀಟರ್ ಓಡೋರು ಬಂದಿರ್ತಾರೋ, ಒಬ್ಬೊಬ್ರು ಎರಡ್ ನೂರ್ ಮೀಟರ್ ಓಡೋರು ಬಂದಿರ್ತಾರೋ, ಒಬ್ಬರು ನಾಲ್ಕುನೂರು ಮೀಟರ್ ಓಡಿ ಸರಿ ಅವರು ಬಂದಿರ್ತಾರೆ. ಹೌದಾ? ನೀವು ನೋಡ್ರಿ, ನಿಮ್ ತಲೆಯಾಗಿರ್ಲಿ ನಾಲ್ಕು ಗ್ರೌಂಡ್ ಓಡಿರ್ತೈತಿ ನೀವು. ಹೌದಾ? ಹದಿನಾರು ನೂರು ಮೀಟರ್ ರೌಂಡ್ ಹದಿನಾರು ನೂರು ಮೀಟರ್ ಓಡ್ದಿರ್ತೈತಿ, ಇಂಥವ ನಾಲ್ಕುನೂರು ನಾಲ್ಕು ರೌಂಡ್ ಓಡ್ದಿರ್ತೈತಿ. ಹೌದಾ? ನಿಮ್ ತಲೆಯಾಗಿರ್ಬೇಕು. ಯಾಕಂದ್ರ ಅವ್ನು ಓಡಾತನ ಅಂತ ಹೇಳಿ ನೀವು ಸ್ಟೆಮಿನಾನ ಹಾಳು ಮಾಡ್ಕೊಂಡು ಯಾರು ಓಡಾಕ್ ಹೋಗ್ಬೇಡ್ರಿ. ಸ್ಟೆಮಿನಾ ನಿಮ್ಮದ್ ನಾಲ್ಕು ರೌಂಡ್ ಮುಗಿಮಟ ಕಾಯ್ಕೋಬೇಕಾಗಿರ್ತೈತೆ. ಹೌದಾ? ಸ್ಪೀಡ್ ಓಡಾತ ಅಂತೇಳಿ ಸ್ಪೀಡ್ ಓಡಬಾರ್ದು. ಹೌದಾ? ನೀವೇನಾರ ನೋಡ್ರಿ, ಒಂದ್ ರೌಂಡ್ ಓಡ್ತಿರಲ್ಲ, ಎರಡನೇ ರೌಂಡ್ ಸ್ವಲ್ಪ ಲೆಂತ್ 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 ಇಟ್ಟು ಓಡ್ಬೇಕು. ಒಂದನೇ ರೌಂಡ್ ನೋಡ್ರಿ, ಒಂದನೇ ರೌಂಡ ನೀವು ಒಂದು ಐದರೊಳಗೆ ಕುಣಿಸ್ರ ಸಾಕು, ಒಂದು ಐದರೊಳಗೆ ಕುಣಿಸ್ರ ಸಾಕು. ಫಸ್ಟ್ ರೌಂಡ್ ಫಸ್ಟ್ ರೌಂಡ್ ಒಂದು ಐದರೊಳಗೆ ಕುಣಿಸ್ರ ಸಾಕು. ಹೌದಾ? ಅವಾಗ ಫುಲ್ ಸ್ಟೆಮಿನಾ ಇರ್ತೈತಿ. ಒಂದು ಐದರ ಒಂದು ಐದರೊಳಗೆ ಕೂತಿದ್ರೆ ಗೊತ್ತಾಗಂಗಿಲ್ಲ ನಿಮ್ಗೆ, ಯಾಕಂದ್ರೆ ಎಲ್ಲರಿಗೂ ಫುಲ್ ಸ್ಟೆಮಿನಾ ಇರ್ತೈತಿ. ಹಂಗ ಮುಂದೆ ಓಡ್ತಿರ್ತಾರ, ಅವ್ನು ಮುಂದೆ ಓಡತ್ತ ಅಂತೇಳಿ ನೀವು ಓಡ್ತಿರ್ತೀರಿ. ಸ್ವಲ್ಪ ನೀವು ಸ್ಟೆಮಿನಾನ ಕಾಯ್ಕೊಂಡು ಓಡ್ರಿ, ಅವ್ನು ಮುಂದೆ ಓಡತ್ತಾನ ಅಂತ ಹೇಳಿ ನೀವು ಒಂದ್ ಜೋಡಿ ಬೆನ್ನ ಹತ್ತಾಕ್ ಹೋಗ್ಬೇಡ್ರಿ. ಹೌದಾ? ಒಂದು ಐದರೊಳಗೆ ಕುಣಿಸ್ರ ಸಾಕು ನಮಗೆ. ಎರಡನೇ ರೌಂಡ್ ನೋಡ್ರಿ, ಎಲ್ಲರಿಗೆ ಪೂರಾ ಮಿಕ್ಕಿ ಬಂದಿರ್ತೈತಿ, ಸ್ಟೆಮಿನಾ ಎಲ್ಲ ಹಾಳಾಗಿರ್ತೈತಿ. ಯಾಕಂದ್ರೆ ಬಾಡಿನೂ ಹೀಟ್ ಇರಂಗಿಲ್ಲ, ಫುಲ್ ತ್ರಾಸ ಆಗ್ತಿರ್ತೈತಿ ಎಲ್ಲರಿಗೆ. ಅವಾಗ ನೋಡ್ರಿ, ನೀವು ಎರಡನೇ ರೌಂಡ ಒಂದು ಇಪ್ಪತ್ತು ಹೊಡ್ರೆ ಸಾಕು, ಒಂದು ಇಪ್ಪತ್ತು, ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್ ಒಳಗೆ ಓಡ್ರೆ ಸಾಕು. ಹೌದಾ? ಸ್ವಲ್ಪ ಲೆಂತ್ ಇಡ್ರಿ, ಫುಲ್ ಬಾಡಿ ಹೀಟ್ ಆಗ್ತೈತಿ. ಎರಡು ರೌಂಡ್ ಓಡಿದ್ರಿಂದ ಬಾಡಿ ಫುಲ್ ಹೀಟ್ ಆಗಿರ್ತೈತಿ, ಸ್ಟ್ರೆಂತ್ ಬಂದಿರ್ತೈತಿ. ಮೂರನೇ ರೌಂಡ್ ಏನ್ ಮಾಡೋದಪ್ಪ ಅಂತಂದ್ರ ಬಾಳ ಏನ್ ಜಾಸ್ತಿ ಓಡಾಕ್ ಹೋಗ್ಬೇಡ್ರಿ, ಅದೇ ರೀತಿನ ಲೆಂತ್ ಇಟ್ಕೊಂಡು ಸ್ವಲ್ಪ ಎಫರ್ಟ್ ಹಾಕಿ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ಓಡ್ರಪ್ಪ ಅಂತಂದ್ರ ನಿಮ್ದು ಮೂರನೇ ರೌಂಡ ಒಂದು ಇಪ್ಪತ್ತು ಓಡ್ರೆ ಸಾಕದು. ಒಂದು ಇಪ್ಪತ್ತು ಓಡ್ರಪ್ಪ ಅಂತಂದ್ರೆ ಟೈಮಿಂಗ್ ಕವರ್ ಆಕೈತಿ. ಇವು ಮೂರ್ ರೌಂಡ್ ಕಂಪ್ಲೀಟ್ ಮಾಡ್ರಿಪ್ಪ ಅಂತಂದ್ರ ಲಾಸ್ಟ್ ರೌಂಡ್ ಓಡೋದೇನು ದೊಡ್ಡದಲ್ಲ, ಯಾಕಂದ್ರೆ ಮೂರು ರೌಂಡ್ ಹೊಡಿತೀರಿ, ಲಾಸ್ಟ್ನೇ ರೌಂಡ್ ನೀವು ಬಿಡು ಮಕ್ಕಳನ್ನಲ್ಲ. ಹೌದಾ? ಇವು ಮೂರು ರೌಂಡ್ ಹೊಡ್ರಿ, ನಾಲ್ಕನೇ ರೌಂಡ್ ಫುಲ್ ನಿಮ್ಗೆ ಏನೈತಿಲ್ಲ, ನಿಮ್ ಬಾಡಿ ಒಳಗೆ ತಾಕತ್ ಎಷ್ಟು ಇರ್ತೈತ್ಲ ಅಷ್ಟು ತಾಕತ್ ಹಾಕಿ ಅಷ್ಟು ಎನರ್ಜಿ ಹಾಕಿ ನಾಲ್ಕನೇ ರೌಂಡ್ ಹೊಡೆದ್ರಪ್ಪ ಅಂತಂದ್ರ ಒಂದು ಐದು ಸೆಕೆಂಡ್ ಕುಂದ್ರತೈತಿ ಅದ. ಹೌದಾ? ಒಂದು ಐದು ಸೆಕೆಂಡ್ ಕುಂದ್ರಬೇಕು, ಕುಂದ್ರತೈತಿ. ಯಾಕಂದ್ರ ಫುಲ್ ಎಫರ್ಟ್ ಹಾಕಿ ಹೊಡೆದ್ ಬಿಡೋದು ಲಾಸ್ಟ್ನೇದು. ಯಾಕಂದ್ರೆ ಇನ್ನು ಮುಗಿದ ಬಿಡ್ತಿ, ಇದನ್ನ ಹೊಡೆದ್ರ ಸಕ್ಸಸ್ ಆದಂಗ ನೀವು. ಫಸ್ಟ್ ಟೈಮ್ ರನ್ನಿಂಗ್ ಮಾಡೋರಾಗ್ಲಿ ಯಾರು ಅನ್ಸಕ್ ಹೋಗ್ಬೇಡ್ರಿ, ಈ ಶೆಡ್ಯೂಲ್ನ ಫಾಲೋ ಮಾಡ್ರಿ. ಹೌದಾ? ನೀವು ನೋಡ್ರಿ, ರನ್ನಿಂಗ್ ಹೊಡಿತ ಮುಂದ ಒಂದನೇ ರೌಂಡ್ ಅವ್ನು ಹಿಂದೋಗಿತ್ನು ಇವ್ನು ಹಿಂದೋಗಿತ್ನು ಅಂತ ಹೇಳಿ ತಿಲ್ಯಾನ್ ತೆಗೆದ ಬಿಡ್ರಿ. ಅವ್ರು ಹಿಂದೋಗಿಬೇಕು, ಆಟ ಮುಂದೋಗೈತಿ, ಅವ್ರು ಹಿಂದೋಗಿಬೇಕು, ತಿಲ್ಯಾನ್ ತೆಗೆದು ಬಿಡ್ರಿ. ಹೌದಾ? ಎರಡನೇ ರೌಂಡ್ ಹಿಂದೆ ಯಾಕೆ ಹೋಗ್ಬೇಡ್ರಿ, ಟೈಮಿಂಗ್ ಮ್ಯಾಗ ಓಡ್ರಿ. ನಿಮ್ ಕಡೆ ಸ್ಟೆಮಿನಾ ಇಟ್ಕೊಂಡು ಓಡ್ಬರ್ರಿ. ಒಂದನೇ ರೌಂಡ್ ಆಗಲಿ ಎರಡನೇ ರೌಂಡ್ ಆಗಲಿ ಒಂದು ಟಾರ್ಗೆಟ್ ಇಟ್ಕೋಬೇಡ್ರಿ, ಅವ್ನು ಹಿಂದೋಗಿತ್ತು ನೀವು ಹಿಂದೋಗಿತ್ತು. ಮೂರನೇ ರೌಂಡ್ ಒಳಗ ಟಾರ್ಗೆಟ್ ಇರ್ಲಿ. ಈ ಮೂರನೇ ರೌಂಡ್ ಒಳಗ ಆ ಟಾರ್ಗೆಟ್ ಏನ್ ಇರ್ಬೇಕಪ್ಪ ಅಂತಂದ್ರ ಸೈಡ್ ಹೊಡಿತ ಬರ್ರಿ, ಮುಂದ್ ಹೋದಾನ ಅವ್ನು ಒಂದ್ ಸ್ವಲ್ಪ ಹಿಂದೋಗಿಬೇಕು, ಅವನು ಒಂದ್ ಸ್ವಲ್ಪ ಹಿಂದೋಗಿಬೇಕು. ಈ ರೀತಿ ನಿಮ್ಮ ತಲೆಯಾಗ ಟಾರ್ಗೆಟ್ ಇರ್ಲಿ. ಯಾವ ರೀತಿ ಟಾರ್ಗೆಟ್ ಇರ್ಬೇಕು? ಈ ಕ್ರಾಸಿಂಗ್ ಒಳಗೆ ಯಾರನ್ನೂ ಹಿಂದೆ ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ ಟೈಮ್ ವೇಸ್ಟ್. ಈ ಕ್ರಾಸಿಂಗ್ ಒಳಗೆ ಒಬ್ಬ ಓಡ್ತಿರ್ತಾನ, ಹೌದಾ? ಇಲ್ಲಿ ಓಡ್ತಿರ್ತಾರೋ, ನೀವು ಇಲ್ಲಿ ಇರ್ತೀರಿ. ಈ ಕ್ರಾಸಿಂಗ್ ಒಳಗೆ ಹಿಂಗ್ ಓಡಾಕತ್ರಪ್ಪ ಅಂತಂದ್ರ ಅವ್ ಇಲ್ಲಿ ಓಡ್ತಿರ್ತಾರ, ಹೌದಾ? ನೀವು ಇಲ್ಲಿ ಒಗಿಬೇಕಾದ್ರೆ ಒಂದ್ ಸ್ವಲ್ಪ ಟ್ರ್ಯಾಕ್ ಹೊರಗೆ ಬರ್ತೈತಿ, ಟೈಮ್ ವೇಸ್ಟ್. ಯಾಕಂದ್ರೆ ಕ್ರಾಸಿಂಗ್ ಮಾಡ್ತಿರ್ತೀರಿ ನೀವು, ನೀವು ಸ್ಪೀಡ್ ಓಡ್ತಿರ್ತೀರಿ, ಕ್ರಾಸಿಂಗ್ ಮಾಡ್ತಿರ್ತೀರಿ, ಸ್ವಲ್ಪ ಈ ಕಡೆ ಹೊರಗಡೆ ಹೋಗ್ತೀರಿ, ಟೈಮ್ ವೇಸ್ಟ್. ಸೈಡ್ ಹೊಡ್ಯಾರ ಇದ್ರಪ್ಪ ಅಂತಂದ್ರ ಈ ಸ್ಟ್ರೇಟ್ ಟ್ರ್ಯಾಕ್ನಾಗ ಹೊಡಿದ. ಇಲ್ಲಿ ಓಡ್ತಿರ್ತಾನಂದ್ರ ಅವ ಇಲ್ಲಿ ಓಡ್ತಿರ್ತಾನಂದ್ರ ನೀವು ಸ್ಟ್ರೇಟ್ ಟ್ರ್ಯಾಕ್ನಾಗ ಇದ ಒಂದೇ ಟ್ರ್ಯಾಕ್ ಒಳಗೆ ಬರ್ತೀರಿ, ಇಲ್ಲಿ ಹಿಂದ್ ಹೊಡಿತ. ಕ್ರಾಸಿಂಗ್ದಾಗ ಯಾರೋ ಸೈಡ್ ಹೊಡ್ಯಾಕ್ ಹೋಗ್ಬೇಡ್ರಿ. ಏನೋ ಹೊಡಿಬೇಕಂದ್ರೆ ಟಾರ್ಗೆಟ್ ಇಟ್ಕೊಂಡಿರಪ್ಪ ಅಂತಂದ್ರ ಕ್ರಾಸಿಂಗ್ ಒಳಗೆ ಹೊಡ್ಯಾಕ್ ಹೋಗ್ಬೇಡ್ರಿ, ಸ್ಟ್ರೇಟ್ ಒಳಗೆ ಹೊಡಿತ ಬರ್ರಿ, ಟೈಮಿಂಗ್ ಕವರ್ ಆಗ್ತದ, ಹೌದಾ? ಲಾಸ್ಟ್ನೇ ರೌಂಡ್ ಒಂದು ಒಂದು ಐದರೊಳಗೆ ಕುಣಿಸ್ರ ಟೋಟಲ್ ಆಗಿ ನಿಮ್ಗೆ ಎಷ್ಟು ಪಾತ್ ಅಂತಂದ್ರ ನಾಲ್ಕು ಐವತ್ತು ಸೆಕೆಂಡ್ ಒಳಗೆ ರನ್ನಿಂಗ್ ಕವರ್ ಆಗ್ತದ. ನಾಲ್ಕು ಐವತ್ತು ಸೆಕೆಂಡ್, ನಾಲ್ಕು ಐವತ್ತರೊಳಗೆ ರನ್ನಿಂಗ್ ಹೊಡಿತೀರಿ, ಗ್ರೂಪ್ ಫಸ್ಟ್ ನ ಹಿಡಿತಾರೆ ಇದನ್ನ, ಹೌದಾ? ನಾಲ್ಕು ಐವತ್ತು ಹೊಡೆದ್ರಂದ್ರೆ ಎಕ್ಸಲೆಂಟ್ ಒಳಗೆ ಬಂದಂಗನೆ, ಹೌದು? ನೆಕ್ಸ್ಟ್ ನೋಡ್ರಿ, ಎಷ್ಟು ನೀವು ಹೊಡೆದ ಕೂಡಲೇ ಯಾರು ಗಾಬರಿ ಆಗಂಗಿಲ್ಲ, ಯಾರು ಅನ್ಸಂಗಿಲ್ಲ, ಇಷ್ಟು ಆರಾಮ್ ಸೇರಿ ಇಷ್ಟು ಹೊಡ್ಕೋರಿ, ಹೌದಾ? ನೆಕ್ಸ್ಟ್ ನೋಡ್ರಿ, ವರ್ಕೌಟ್ ಪ್ಲಾನ್ ಮಾರ್ನಿಂಗ್ ಅಷ್ಟೇ ಹೇಳ್ತಾ ಇದ್ದೀನಿ. ಮಾರ್ನಿಂಗ್ ವರ್ಕೌಟ್ ಪ್ಲಾನ್ ನೋಡ್ರಿ, ಮಂಡೇಯಿಂದ ಸಂಡೇವರೆಗೂ ಯಾವ ರೀತಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ರ, ಒಂದ್ ಎರಡರಿಂದ ಮೂರು ವಾರ ತನಕ ಈ ಶೆಡ್ಯೂಲ್ ನಾವು ಫಾಲೋ ಮಾಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾ ಹೇಳಿದಷ್ಟು ಟೈಮಿಂಗ್ನ ಕವರ್ ಮಾಡ್ತೀರಿ. ನಾಲ್ಕು ಮೂವತ್ತರಿಂದ ನಾಲ್ಕು ಐವತ್ತರೊಳಗೆ ರನ್ನಿಂಗ್ ಆರಾಮ್ ಸರಿ ಹೊಡಿತೀರಿ. ಯಾವ ರೀತಿ ಹೊಡಿಬೇಕ್ರಿ ನೋಡ್ರಿ, ಈ ಸ್ಟ್ರೆಚ್ ಈ ಶೆಡ್ಯೂಲ್ನ ಫಾಲೋ ಮಾಡೋಕ್ಕಿಂತ ಮುಂಚೆ ಒಂದು ಹತ್ತು ದಿವಸ ಲಾಂಗ್ ರನ್ನಿಂಗ್ ಹೊಡಿತಿ ಬರ್ರಿ. ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ಐದು ಕಿಲೋಮೀಟರ್ ತನಕ ಸ್ಲೋ ಆಗಿ ಟೈಮಿಂಗ್ ಮ್ಯಾಗ ಒಮ್ಮೆ ಇಪ್ಪತ್ತು ನಿಮಿಷ ಹೊಡಿಬೇಕು, ಒಮ್ಮೆ ಹದಿನೈದು ನಿಮಿಷ ಹೊಡಿಬೇಕು. ಟೈಮಿಂಗ್ ಹೆಚ್ಚು ಹೊಡ್ರಿ, ಸ್ಪೀಡ್ ಓಡಬೇಡ್ರಿ ಯಾರು. ಒಂದು ಇಪ್ಪತ್ತು ನಿಮಿಷ ಓಡತ್ತಾರ ಅಂದ್ರೆ ಇಪ್ಪತ್ತು ನಿಮಿಷ ಕವರ್ ಆಗಬೇಕು ಇವತ್ತು, ಹೌದಾ? ಟೈಮಿಂಗ್ ಕವರ್ ಆಗಬೇಕು. ಎಷ್ಟು ಕಿಲೋಮೀಟರ್ ಓಡಿ ಅನ್ನೋದು ಮುಖ್ಯ ಅಲ್ಲ, ಒಟ್ಟು ಸ್ವಲ್ಪ ಜಾಗಿಂಗ್ ರೀ ಮಾಡ್ರಿ. ಯಾಕಂದ್ರೆ ನೀವು ಫಸ್ಟ್ ಈ ಶೆಡ್ಯೂಲ್ನ ಫಾಲೋ ಮಾಡೋಕ್ಕಿಂತ ಮುಂಚೆ ಒಂದ ಒಂದ್ ಹತ್ತು ದಿನ ರೀ ಅಷ್ಟು ಹೊಡ್ಕೋರಿ, ಹೌದಾ? ಒಂದ್ ವಾರರೇ ಹೊಡ್ಕೋರಿ. ಆ ಒಂದ್ ವಾರ ಹೊಡ್ಕೊಂಡ್ ಬಂದ್ರಪ್ಪ ಅಂತಂದ್ರ ಇದ ಮಂಡೇಯಿಂದ ಸಂಡೇವರೆಗೆ ಈ ಶೆಡ್ಯೂಲ್ನ ಎಲ್ಲರೂ ಫಾಲೋ ಮಾಡ್ರಿ. ಇದನ್ನ ನೋಟ್ ಮಾಡ್ಕೊಡ್ರಿ ಎಲ್ಲರೂ. ಮಾರ್ನಿಂಗ್ ಅಷ್ಟೇ ಹೊಡೆದ್ರೆ ನೀವು ಸಾಕು, ಸಾಯಂಕಾಲದಿಂದ ಮತ್ತೆ ಬೇರೆ ಮತ್ತೊಂದು ವಿಡಿಯೋದ್ರೊಳಗೆ ಹೇಳ್ತೇನೆ, ಹೌದಾ? ಈವ್ನಿಂಗ್ ಯಾವ ರೀತಿ ಹೊಡಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಮಾರ್ನಿಂಗ್ ಈ ಶೆಡ್ಯೂಲ್ನ ಫಾಲೋ ಮಾಡಿ ಎಲ್ಲರೂ. ನೋಡ್ರಿ, ಫಸ್ಟ್ ಬಂದ್ರಪಿ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಕೋಬೇಕು. ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಬಹಳಷ್ಟು ಮುಖ್ಯ ಇರ್ತದ. ಯಾಕಂದ್ರೆ ಈ ಎಕ್ಸರ್ಸೈಸ್ ಮಾಡಲ್ದ ಲಾಸ್ಟ್ ರನ್ನಿಂಗ್ ಆದ್ಮೇಲೆ ಹೋಗಿ ಹೋಗಿಂತ ಮುಂಚೆ ಎಕ್ಸರ್ಸೈಸ್ ಮಾಡ್ಲಿಕ್ಕಂದ್ರ ನಿಮ್ ಬಾಡಿ ಪೇನ್ ಬರ್ತದ, ಕಾಲ್ ಪೇನ್ ಬರ್ತಾವ, ಸಿನ್ ಪೇನ್ ಬರ್ತಾವ, ಹಲವಾರು ರೀತಿ ಪೇನ್ಗಳು ಶುರು ಆಗ್ತಾವ. ಅವಾಗ ರನ್ನಿಂಗ್ ಹೊಡ್ಯಾಕ ಆಗಂಗಿಲ್ಲ, ಹೌದಾ? ನೋಡ್ರಿ, ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಕೋಬೇಕು. ಆಮೇಲೆ ನೋಡ್ರಿ, ನಾಲ್ಕುನೂರು ಮೀಟರ್ ಇಂಟು ಫೈವ್ ಲ್ಯಾಪ್, ಹೌದಾ? ನಾಲ್ಕುನೂರು ಇಂಟು ಫೈವ್ ಲ್ಯಾಪ್ ಅಂದ್ರ ರನ್ನಿಂಗ್ ಹೊಡ್ಕೋಬೇಕು. ನಾಲ್ಕುನೂರು ಮೀಟರ್ ಗ್ರೌಂಡ್ ಇರ್ತದ, ನಾಲ್ಕು ರೌಂಡ್ ಹೊಡ್ಕೋಬೇಕು, ಹೌದಾ? ಒಂದ್ ರೌಂಡು, ಎರಡು ರೌಂಡು, ಮೂರ್ ರೌಂಡು, ನಾಲ್ಕು ರೌಂಡು ರನ್ನಿಂಗ್ ಆಗದೆ ಸ್ಲೋ ಟೈಮಿಂಗ್ ಹಚ್ಬೇಡ್ರಿ, ಮತ್ತೆ ಆರಾಮ್ ಸರಿ ರನ್ನಿಂಗ್ ಹೊಡ್ಕೋರಿ, ಹೌದಾ? ಸ್ವಲ್ಪ ಬಾಡಿ ಹಿಟ್ ಆಗೋಮಟ್ಟ, ಬಾಡಿ ಹಿಟ್ ಅಪ್ಪ ಅಂತಂದ್ರೆ ಒಂದ್ ಐದು ನಿಮಿಷ ಎಕ್ಸರ್ಸೈಸ್ಗಳು ಮಾಡ್ಕೋರಿ, ಒಂದ್ ಐದು ನಿಮಿಷ ಎಕ್ಸರ್ಸೈಸ್ಗಳು ಮಾಡ್ಕೋಬೇಕು. ಈ ರೀತಿಯಾಗಿ ಒಂದ್ ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಮತ್ ನಾಲ್ಕುನೂರು ಮೀಟರ್ ಇಂಟು ಟೂ ಲ್ಯಾಪ್ ಇದನ್ನ ಟೈಮಿಂಗ್ ಮ್ಯಾಗ ಹೊಡಿತ ಬರ್ರಿ. ಫಸ್ಟ್ನೇ ದಿವಸ ಹೋದ್ರಾಗ ನಿಮ್ಗೆ ಒಂದು ಮೂವತ್ತು ಹಿಂಗೆ ಟೈಮಿಂಗ್ ಹೊಡೆದು ಒಂದು ಇಪ್ಪತ್ತರ ಈ ರೀತಿ ಟೈಮಿಂಗ್ ಹಾಕಿ ರ್ಯಾಪ್ಗಳು ಹೊಡಿತ ಬರ್ರಿ, ಹೌದಾ? ಡೈಲಿ ಹೊಡಿದು ನಾ ಹೇಳ್ತೇನೆ ನೋಡ್ರಿ, ಈ ಮಂಡೇ ಇವ್ರ ರ್ಯಾಪ್ಗಳು ಹೊಡ್ಕೋರಿ, ಆಮೇಲೆ ಟ್ಯೂಸ್ಡೇ ನೆಕ್ಸ್ಟ್ ಅವು ಬೇರೆ ಹೇಳ್ತಾನು. ಈ ರೀತಿ ಶೆಡ್ಯೂಲ್ನ ಫಾಲೋ ಮಾಡ್ರಿ. ಈ ರೀತಿ ಶೆಡ್ಯೂಲ್ನ ಫಾಲೋ ಮಾಡಕತ್ರ ಆಟೋಮೆಟಿಕ್ ಆಗಿ ನಿಮ್ಗೆ ರನ್ನಿಂಗ್ ಇಂಪ್ರೂವ್ಮೆಂಟ್ ಆಗ್ತದೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಎರಡ್ ನೂರು ಮೀಟರ್ ಟೂ ಲ್ಯಾಪ್ ರ್ಯಾಪ್, ಎರಡ್ ನೂರು ಮೀಟರ್ ಗ್ರೌಂಡ್ ಇರ್ತದಲ್ಲ, ಅದನ್ನ ಬಿಟ್ ಬಿಟ್ಟು ಬಿಡ್ರಿ. ನೋಡ್ರಿ, ಒಂದ್ ಹೊಡೆದ್ ಎರಡ್ ನೂರು ಮೀಟರ್ ಒಂದು ಹೊಡೆದ್ರ ಅಂದ್ರ ಇನ್ನೊಂದ್ ಮತ್ತೆ ಎರಡ್ ನೂರು ಮೀಟರ್ದ ಹೊಡಿಬೇಕು. ಹೌದಾ? ಇಂಥವ್ ಎರಡು ಹೊಡಿಬೇಕು. ಆಮೇಲೆ ನೋಡ್ರಿ, ಹೋಗೋ ಹೊತ್ನ್ಯಾಗ ಟೆನ್ ಮಿನಿಟ್ ಎಕ್ಸರ್ಸೈಸ್ ಜಾಸ್ತಿ ಮಾಡಕ್ ಹೋಗ್ಬೇಡ್ರಿ, ಮತ್ತೇನು ಹತ್ತು ನಿಮಿಷ ಎಕ್ಸರ್ಸೈಸ್ ಅಷ್ಟ್ರೊಳಗೆ ನಿಮಗೆ ಸ್ವಲ್ಪ ಸ್ಟ್ರೆಂತ್ ಬರಾಕ್ ಹತ್ತೈತಿ. ಹೌದಾ? ಬೇಸಿಕ್ ಹಿಡಿದ್ರೆ ಹೇಳತ್ತೇನೆ, ಪೂರ ಏನು ರನ್ನಿಂಗ್ ಪ್ರಾಕ್ಟೀಸ್ ಮಾಡಿಲ್ರಿ ನಾ ಜಾಸ್ತಿ. ರನ್ನಿಂಗ್ ಹೆಂಗ್ ಇಂಪ್ರೂವ್ಮೆಂಟ್ ಆಗ್ಬೇಕ್ರಿ ಅನ್ನೋರ್ ಬಗ್ಗೆ ಕೇಳತ್ತೇನೆ. ಹೌದಾ? ನೋಡ್ರಿ, ಫಸ್ಟ್ ರನ್ನಿಂಗ್ ಹೊಡೆದಾರ ಅಂದ್ರು ನೀವು ಫಸ್ಟ್ ಒಂದ್ ಬರ್ತಿ ಪಾಸ್ ಆಗ್ಯಾರ ಅಂದ್ರು ಮಾತ್ರ ರನ್ನಿಂಗ್ ಪ್ರಾಕ್ಟೀಸ್ ಮಾಡಬೇಕು ಹೊಡಿಬೇಕಾದ್ರ. ನೋಡ್ರಿ, ಈಗ ಟೆಂತ್ ಪಾಸ್ ಆಗೀನಿ, ಸಿಕ್ಕಾಪಟ್ಟೆ ಓದಿ ಟೆಂತ್ ಪಾಸ್ ಆಗೀನಿ, ನಾ ಹಂಡ್ರೆಡ್ ಕಂಡ್ರೆ ರಿಸಲ್ಟ್ ಮಾಡೇನ್ರಿ, ನೈಂಟಿ ರಿಸಲ್ಟ್ ಮಾಡೀನಿ ಅಂದ್ರೂ second P U C pass ಆಗಾಕ ಮತ್ತೆ ಓದಬೇಕು. ಏ ನಾ ಟೆಂತ್ ಪಾಸ್ ಆಗೇನ್ರಿ, ಇದನ್ನು ಆರಾಮ್ ಪಾಸ್ ಹಾಕನ್ರಿ ಅಂತ ಹೇಳಿನಿಲ್ಲ, ಮತ್ತೆ ಎಫರ್ಟ್ ಹಾಕಬೇಕು. ಹೌದ್ರಿ? ನೀವು ಹಂಗ ಫಸ್ಟ್ ಟೈಮ್ ಬರ್ತಿ ಹೊಡೆದೇನ್ರಿ, ಉಡುಪಿ ಬರ್ತಿ ಹೊಡೆದೇನ್ರಿ, ಕೊಪ್ಪಳ ಬರ್ತಿ ಹೊಡೆದೇನ್ರಿ ಅಂದ್ರು ಮತ್ತಿದ ಮತ್ತೆ ನೀವು ಹೊಡ್ಲಕ್ ಪ್ರಾಕ್ಟೀಸ್ ಮಾಡಬೇಕು. ಹೌದ್ರಿ? ನೆಕ್ಸ್ಟ್ ನೋಡ್ರಿ, ಟ್ಯೂಸ್ಡೇ ನೋಡ್ರಿ ಯಾವ ರೀತಿ ಮಾಡ್ಬೇಕು. ಮಸ್ತ್ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಬೇಕು. ಗ್ರೌಂಡಿಗೆ ಹೋದ ಕೂಡಲೇ ನಾಲ್ಕುನೂರು ಮೀಟರ್ ಟ್ರ್ಯಾಕ್ ನ ನಾಲ್ಕು ಲ್ಯಾಪ್ ಹಾಕ್ಬೇಕು. ನಾಲ್ಕುನೂರು ಮೀಟರ್ ಟ್ರ್ಯಾಕ್ ನ ನಾಲ್ಕು ರೌಂಡ್ ಹಾಕ್ಬೇಕು. ನೆಕ್ಸ್ಟ್ ನೋಡ್ರಿ, ಮತ್ತೆ ಫೈವ್ ಮಿನಿಟ್ ಎಕ್ಸರ್ಸೈಸ್ ಗಳು ಮಾಡ್ಕೋರಿ. ಐದ್ನೂರು ಮೀಟರ್ ರನ್ನಿಂಗ್ ಎರಡ್ ರ್ಯಾಪ್ ಹಾಕ್ರಿ. ಐದ್ನೂರು ಮೀಟರ್ನ ಎರಡ್ ರ್ಯಾಪ್ ಹಾಕೋರಿ. ಹೌದಾ? ಇದು ಗ್ರೌಂಡ್ ಇರ್ತದ, ಇದು ಗ್ರೌಂಡ್ ಐತಿ. ಐದ್ನೂರು ಮೀಟರ್ ಪಾತ್ ಅಂದ್ರ ಇಲ್ಲಿ ಸ್ಟಾರ್ಟ್ ಮಾಡ್ರಿ ಅಂದ್ರ ಇಲ್ಲಿ ಹೋಗಿ ಫಿನಿಶ್ ಮಾಡ್ತೀರಿ. ಹೌದ್ರಿ? ಇಲ್ಲಿ ಹೋಗಿ ಫಿನಿಶ್ ಮಾಡ್ರ ಐದ್ನೂರು ಮೀಟರ್ ಆಗ್ತದ. ಹೌದಾ? ಇಂಥವ ಎರೆ ಮತ್ ಒಂದ್ ಒಂದ್ ರ್ಯಾಪ್ ಹಾಕಿರಿ ಅಂದ್ರೆ ಮತ್ತೆ ಬಿಡುದು, ಮತ್ತೊಂದ್ ರ್ಯಾಪ್ ಹಾಕೋದು. ಟೈಮಿಂಗ್ ಹಚ್ಚಿ ಹಾಕ್ರಿ. ಹೇಳಿ ನಾನು ನಿಮಗೆ ಟೈಮಿಂಗ್ ಹಚ್ಚಿ ಪ್ರತಿಯೊಂದು ರ್ಯಾಪ್ ಟೈಮಿಂಗ್ ಹಚ್ಚಿ ಹಾಕೋದು ಬರ್ರಿ. ನೆಕ್ಸ್ಟ್ ನೋಡ್ರಿ, ಒಂದ್ನೂರ ಐವತ್ತು ಮೀಟರ್ ಇಲ್ಲಿ ಸ್ಟಾರ್ಟ್ ಮಾಡ್ರಿಪ್ಪ ಅಂತಂದ್ರ ಇಲ್ಲಿ ಫಿನಿಶ್ ಮಾಡೋದು ಬರ್ರಿ. ಹೌದ್ರಿ? ಇಲ್ಲಿ ಸ್ಟಾರ್ಟ್ ಮಾಡ್ರಿ ಅಂದ್ರೆ ಇಲ್ಲಿ ಫಿನಿಶ್. ಇಂಥವ್ ಎರಡು ರ್ಯಾಪ್ ಹಾಕೋರಿ. ಆಮೇಲೆ ಲಾಸ್ಟ್ ಹೋಗ್ಬಂದು ಟೆನ್ ಮಿನಿಟ್ ಎಕ್ಸರ್ಸೈಸ್ ಜಾಸ್ತಿ ಮಾಡೋದು ಬರ್ರಿ. ಬಾಡಿ ವರ್ಕೌಟ್ ಮಾಡೋದು ಬರ್ರಿ, ಎಕ್ಸರ್ಸೈಸ್ ನ ವಾರ್ಮ್ ಅಪ್ ಎಕ್ಸರ್ಸೈಸ್ ಜಾಸ್ತಿ ಮಾಡೋದು ಬರ್ರಿ. ಈ ಈ ಶೆಡ್ಯೂಲ್ ನ ಫಾಲೋ ಮಾಡ್ರಿ. ಹೌದಾ? ಟ್ಯೂಸ್ಡೇ ಮುಗಿತ್ರಿ. ನೆಕ್ಸ್ಟ್ ನೋಡೋಣ್ರಿ, ವೆನ್ಸ್ಡೇ ನೋಡ್ರಿ, ಮಾರ್ನಿಂಗ್ ಬಂದ್ ಕೂಡಲೇ ಮಸ್ತ್ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಕೋಬೇಕ್ರಿ. ನಾಲ್ಕುನೂರು ಮೀಟರ್ ಟ್ರ್ಯಾಕ್ ನ ಐದು ಲ್ಯಾಪ್ ಹಾಕೋರಿ. ಹೌದಾ? ಆಗ ನಾಲ್ಕು ಲ್ಯಾಪ್ ಹಾಕಿರಿ, ಈಗ ಐದು ಲ್ಯಾಪ್ ರನ್ನಿಂಗ್ ಹಾಕೋರಿ. ಅವತ್ ಬೇರೆ ಇವತ್ ಬೇರೆ ಇರ್ತದ. ಐದು ಲ್ಯಾಪ್ ಹಾಕೋರಿ, ಫೈವ್ ಮಿನಿಟ್ ಎಕ್ಸರ್ಸೈಸ್ ಮಾಡ್ಕೋರಿ. ಹೌದಾ? ಈಗ ನೋಡ್ರಿ, ಆರ್ನೂರು ಮೀಟರ್ ರನ್ನಿಂಗ್ ನ ಎರಡ್ ಲ್ಯಾಪ್ ಹಾಕೋರಿ. ಆರ್ನೂರು ಮೀಟರ್ದು ಎರಡ್ ಲ್ಯಾಪ್ ಹಾಕೋರಿ. ಹೌದಾ? ಒಂದು ಗ್ರೌಂಡ್ ಒಳಗೆ ಆರ್ನೂರು ಮೀಟರ್ ಎಲ್ಲಿಗೆ ಆಗ್ತೈತಿ ನೋಡ್ರಿ, ಆರ್ನೂರು ಮೀಟರ್ ಎಲ್ಲಿಗೆ ಆಗ್ತೈತಿ ನೋಡ್ರಿ. ಅಂತಾವ್ ಎರಡ್ ಸಲ ಓಡ್ರಿ, ಗೊತ್ತಾತು. ಆಮೇಲೆ ನೋಡ್ರಿ, ಒಂದ್ನೂರ ಎಂಬತ್ ಮೀಟರ್ನ ಸ್ಪ್ರಿಂಟ್ ಕೇಳ್ರಿ, ಸ್ಪ್ರಿಂಟ್ ಹಾಕೋತ್ ಬರ್ರಿ. ಸ್ಪ್ರಿಂಟ್ ಜಾಸ್ತಿ ಹಾಕ್ಬೇಕು ನೀವು. ನೋಡ್ರಿ, ಸ್ಪ್ರಿಂಟ್ ನ ಎರಡ್ ರ್ಯಾಪ್ ಹಾಕೋರಿ. ಒಂದ್ನೂರ ಎಂಬತ್ ಮೀಟರ್ದು ಎರಡ್ ರ್ಯಾಪ್ ನ ಹಾಕೋರಿ. ಹೌದಾ? ಫುಲ್ ಸ್ಪೀಡ್ ಕೇಳಬೇಕು. ನೆಕ್ಸ್ಟ್ ನೋಡ್ರಿ, ಮತ್ತೆ ಟೆನ್ ಮಿನಿಟ್ ಎಕ್ಸರ್ಸೈಸ್ ಮಾಡ್ಕೋರಿ. ಇಷ್ಟು ನೀವು ಫಾಲೋ ಮಾಡ್ಕೋತ ಹೋದ್ರಪ್ಪ ಅಂತಂದ್ರ ಹದಿನಾರು ಮೀಟರ್ನ ಹದಿನೈದರಿಂದ ಇಪ್ಪತ್ತು ದಿವಸ ಒಳಗಡೆ ನಿಮ್ದು ಎಷ್ಟು ಕುಂದಿರ್ತೈತಪ್ಪ ಅಂತಂದ್ರ ನಾಲ್ಕು ಐವತ್ತು ನಿಮಿಷ ಒಳಗೆ ಕುಂದಿರ್ತೈತೆ. ನಾಲ್ಕು ನಿಮಿಷ ಐವತ್ತು ಸೆಕೆಂಡ್ ಒಳಗ ಕೂತ ಕುಂದಿರ್ತೈತಿ. ನೆಕ್ಸ್ಟ್ ನೋಡ್ರಿ, ಟ್ಯೂಸ್ಡೇ ನೋಡ್ರಿ ಯಾವ ರೀತಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡಬೇಕು. ಬಂದ್ ಕೂಡಲೇ ರನ್ನಿಂಗ್ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಕೋಬೇಕು. ಸ್ಲೋ ಅಂಡ್ ಸ್ಪೀಡ್ ರನ್ನಿಂಗ್ ಮಾಡ್ಕೋಬೇಕು. ಇಲ್ಲಿ ಸ್ಲೋ ಅಂಡ್ ಸ್ಪೀಡ್ ಯಾವ ರೀತಿ ಅಂದ್ರೆ ನಿಮಗೆ ತೇಕ್ ಕಂಟ್ರೋಲ್ ಆಗೋದಿಲ್ಲ. ಪ್ರತಿಯೊಬ್ಬರಿಗೆ ತೇಕ್ ಇರ್ತದ. ಹುಸೇನ್ ಬೋಲ್ಟ್ನ ತೇಕ್ ಇರ್ತೈತಿ, ಆ ಎಲ್ಲರಿಗೂ ತೇಕ್ ಇರ್ತೈತಿ, ಹೌದಾ? ಆದ್ರ ಅವ್ರ ಎದಕ್ಕೆ ಟೈಮಿಂಗ್ ಕವರ್ ಆಗ್ತೈತಪ್ಪ ಅಂತಂದ್ರ ತೇಕ್ನ ಕಂಟ್ರೋಲ್ ಮಾಡ್ಕೊಳ್ಳುವಂತ ಶಕ್ತಿ ಅವರಲ್ಲಿ ಹುಟ್ಟಿರ್ತದ. ರನ್ನಿಂಗ್ ನ ಪ್ರಾಕ್ಟೀಸ್ ಮಾಡಿ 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 ತೇಕ್ನ ಕಂಟ್ರೋಲ್ ಮಾಡ್ಕೊಳ್ಳುವಂತ ಶಕ್ತಿ ಅವರಲ್ಲಿ ಇರ್ತೈತಿ. ನಿಮ್ಮಲ್ಲಿ ತೇಕ್ ಎಲ್ಲರಿಗೂ ಇರ್ತದ, ನಿಮ್ಮಲ್ಲಿ ತೇಕ್ ಇರ್ತದ, ಆದ್ರ ಆ ತೇಕ್ನ ಕಂಟ್ರೋಲ್ ಮಾಡ್ಕೊಳ್ಳುವಂತ ಶಕ್ತಿ ಬರ್ಬೇಕಪ್ಪ ಅಂತಂದ್ರ ಈ ಶೆಡ್ಯೂಲ್ ನ ಫಾಲೋ ಮಾಡ್ಬೇಕು. ಸ್ಲೋ ಅಂಡ್ ಸ್ಪೀಡ್ ರನ್ನಿಂಗ್ ನ ಪ್ರಾಕ್ಟೀಸ್ ಮಾಡ್ಬೇಕು. ಸ್ಲೋ ಅಂಡ್ ರನ್ನಿಂಗ್ ಸ್ಪೀಡ್ ಹೆಂಗ್ ಮಾಡಿದ್ರಿ ಸರ್ಪ ಅಂತಂದ್ರ ನೋಡ್ರಿ, ಸ್ಲೋ ಒಂದ್ ನೂರ್ ಮೀಟರ್ ಹೋದ್ರಪ್ಪ ಅಂತಂದ್ರ ಇದು ಗ್ರೌಂಡ್ ಐತಿ, ಇದು ಗ್ರೌಂಡ್ ಐತಿ ನೋಡ್ರಿ. ಒಂದ್ ನೂರ್ ಮೀಟರ್ ಸ್ಲೋ ಹೋಗೋದು, ಸ್ಲೋ ಹೋಗೋದು ಅಗದಿ ಸ್ಪೀಡ್ ಒಂದು ನೂರ್ ಮೀಟರ್ ಕೇಳ್ಬೇಕು. ಒಂದ್ ನೂರ್ ಮೀಟರ್ ಸ್ಲೋ, ಒಂದ್ ನೂರು ಮೀಟರ್ ಸ್ಪೀಡ್, ಮತ್ತೊಂದು ನೂರು ಮೀಟರ್ ಸ್ಲೋ, ಒಂದು ನೂರು ಮೀಟರ್ ಸ್ಪೀಡ್. ಇಂಥ ವೇಟ್ ಹಾಕೋಬೇಕಪ್ಪ ಅಂತಂದ್ರ ನೀವು ಎರಡ್ ಲ್ಯಾಪ್ ಹಾಕೋಬೇಕು, ಹೌದಾ? ಎರಡ್ ಲ್ಯಾಪ್ನ ಹಾಕೋಬೇಕು ಸ್ಲೋ ಅಂಡ್ ಸ್ಪೀಡ್ ರನ್ನಿಂಗ್, ಹೌದಾ? ಮತ್ತೆ ನೋಡ್ರಿ, ಸ್ಲೋ ಅಂಡ್ ಸ್ಪೀಡ್ ರನ್ನಿಂಗ್ ನೂರ್ ಮೀಟರ್ದು ಎರಡ್ ಲ್ಯಾಪ್ ಆದ್ರ ನೋಡ್ರಿ ಐವತ್ತು, ನೋಡ್ರಿ ಐವತ್ ಮೀಟರ್ದು ಎರಡ್ ಹಾಕೋತ್ ಬರ್ರಿ, ಹೌದಾ? ನೋಡ್ರಿ ಸಾರಿ, ಆ ಎರಡ್ ನೂರ್ ಮೀಟರ್ದು ನೋಡ್ರಿ ಮತ್ತೆ ನೂರ್ ಮೀಟರ್ದು ಸ್ಲೋ ಹಾಕಿರ್ತೀವಿ, ಎರಡ್ ನೂರ್ ಮೀಟರ್ದು ಸಾರಿ ದೀಡ್ ನೂರ್ ಮೀಟರ್ದು ಹಾಕೋತ್ ಬರ್ರಿ, ದೀಡ್ ನೂರ್ ಮೀಟರ್ದು ಎರಡ್ ಲ್ಯಾಪ್ ಹಾಕೋತ್ ಬರ್ರಿ, ದೀಡ್ ನೂರ್ ಮೀಟರ್ದು ಎರಡ್ ಲ್ಯಾಪ್ ಹಾಕೋತ್ ಬರ್ರಿ. ಇಲ್ಲಿ ಐತ್ ನೋಡ್ರಿ ಸ್ಪೀಡ್ ಏನ್ ಸ್ಲೋ, ಹೌದಾ? ಐವತ್ ಮೀಟರ್ ಸ್ಲೋ ಹೊಡೋದು, ಒಂದ್ ನೂರ ಐವತ್ ಮೀಟರ್ ಸ್ಪೀಡ್ ಹೊಡೋದು. ಇದು ಗ್ರೌಂಡ್ ಐತಿಲ್ಲ ನೋಡ್ರಿ, ಇಲ್ಲಿ ಹಿಡ್ದ ಐವತ್ ಮೀಟರ್ ಸ್ಲೋ ಹೊಡೋದು, ದೀಡ್ ನೂರ್ ಮೀಟರ್ನ ಸ್ಪೀಡ್ ಹೊಡ್ಬೇಕು. ಮತ್ತೆ ಇಲ್ಲಿ ಹಿಡ್ದ ಐವತ್ ಮೀಟರ್ ಅಟ್ಟ ಸ್ಲೋ, ಅಗ್ದಿ ಸ್ಲೋ, ಮತ್ತೆ ದೀಡ್ ನೂರ್ ಮೀಟರ್ನ ಸ್ಪೀಡ್ ಹೊಡ್ಬೇಕಾಗ್ತದೆ. ಇಷ್ಟು ರನ್ನಿಂಗ್ ನ ಪ್ರಾಕ್ಟೀಸ್ ಮಾಡ್ತಾರೆ. Slow and speed, slow and speed ಮಾಡೋದ್ರಿಂದ ತೇಕ್ ನಿಮ್ಮದು ಪೂರ ಕಂಪ್ಲೀಟ್ ಆಗ್ತದೆ, ತೇಕ್ ನಿಮ್ಮದು ಕವರ್ ಪೂರ ಆಗ್ತದ. ನೋಡ್ರಿ ನೆಕ್ಸ್ಟ್ ನೋಡ್ರಿ, ಸ್ಲೋ ಹಂಡ್ರೆಡ್ ಮೀಟರ್ ಓಡ್ರಿಪ್ಪ ಅಂತಂದ್ರ ಸ್ಪೀಡ್ ನ ಮೂರ್ನೂರು ಮೀಟರ್ ಓಡ್ಬೇಕು. ಇಂಥವು ಎರಡು ಎರಡು ಲ್ಯಾಪ್ ಹಾಕೋರಿ, ಹೌದಾ? ನೋಡ್ರಿ ಇದು ಗ್ರೌಂಡ್ ಐತಿಲ್ಲ, ಸ್ಲೋ ನೂರ್ ಮೀಟರ್ ಹೊಡ್ದ, ಸ್ಪೀಡ ಮೂರ್ನೂರು ಮೀಟರ್ ಹೊಡೆದು, ಮೂರ್ನೂರು ಮೀಟರ್. ಇದು ಒಂದು ಲ್ಯಾಪ್ ಆತ, ಒಂದು ಗ್ರೌಂಡ್ ಆತ, ಒಂದ್ ರೌಂಡ್ ಆತ, ಐದು, ಹೌದಲ್ಲ? ಇಂಥವ್ ಎರಡು ರೌಂಡ್ ಹಾಕೋರಿ. ಇಟ್ಟು ಹಾಕೊಂಡ್ರಪ್ಪ ಅಂತಂದ್ರೆ ನೀವು ಟ್ಯೂಸ್ಡೇ ಎಷ್ಟು ಹಾಕೊಂಡ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ತೇಕ್ನ ಕವರ್ ಆಗ್ತದೆ, ತೇಕ್ನ ತೇಕ್ನ ಕಂಟ್ರೋಲ್ ಮಾಡ್ಕೊಳ್ಳುವಂತ ಶಕ್ತಿ ನಿಮ್ಮಲ್ಲಿ ಬರ್ತದೆ. ನೆಕ್ಸ್ಟ್ ನೋಡ್ರಿ, ಫ್ರೈಡೆ ಯಾವ ರೀತಿ ಹೊಡ್ಕೋಬೇಕು. ಫ್ರೈಡೆ ನೋಡ್ರಿ, ಮೊದಲು ಪಂದ್ರ ರೂಪಾಯಿ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ ಮಾಡ್ಕೋರಿ, ಎರಡೂವರೆ ಕಿಲೋಮೀಟರ್ ರನ್ನಿಂಗ್ ನ ನೀವು ಮಾಡ್ಕೋರಿ, ಎರಡೂವರೆ ಕಿಲೋಮೀಟರ್ ರನ್ನಿಂಗ್ ನ ನೀವು ಮಾಡ್ಕೋರಿ. ನೆಕ್ಸ್ಟ್ ನೋಡ್ರಿ, ಅಗ್ದಿ ಈಸಿಯಾಗಿ ಓಡೋದು, ಸಾವಕಾಶ ಓಡ್ರಿ, ಹೌದಾ? ನಿಮ್ಗೆ ಹೆಜ್ಜೆ ಕರೆಕ್ಟ್ ಆಗಿರ್ಬೇಕು, ಹೌದಾ? ಹಿಂಬಡ ಚಾರು ಓಡಾಕ್ ಹೋಗ್ಬೇಡ್ರಿ, ತುದಿಗಾಲ್ ಮ್ಯಾಗ ಓಡ್ಬೇಕು. ಸೆವೆಂಟಿ ಫೈವ್ ಪರ್ಸೆಂಟ್ ತುದಿಗಾಲ್ ಮ್ಯಾಗ ಓಡ್ಬೇಕು, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಹಿಂದ್ಗಡೆ ಇರಬೇಕು, ಹೌದಾ? ಇಷ್ಟು ಓಡ್ಬೇಕು. ನೀವು ಹಿಂಬಡಿ ಓಡಾಕತ್ರಪ್ಪ ಅಂತಂದ್ರೆ ಸಿನ್ ಪೇನ್ ಬರ್ತದ, ಕಾಲ್ ಪೇನ್ ಬರ್ತಾವ, ಹೌದಾ? ಯಾರು ನೋಡ್ರಿ ತುದಿಗಾಲ್ ಮ್ಯಾಗ ಓಡುತ್ತ ಬರ್ರಿ. ನೆಕ್ಸ್ಟ್ ನೋಡ್ರಿ, ಫೈವ್ ಮಿನಿಟ್ ನ ಎಕ್ಸರ್ಸೈಸ್ಗಳು ಮಾಡ್ಕೋಬೇಕು. ಆಮೇಲೆ ಅಪಿಲ್ಸ್ ರನ್ನಿಂಗ್ ಹಾಕೋರಿ. ಏನಾರ ನಿಮ್ದು ನೋಡ್ರಿ ಸ್ವಲ್ಪ ಗುಡ್ಡ ದಿನದ ಏನಾರ ಇರ್ತದೆ, ಸ್ವಲ್ಪ ಏರಿದ್ದಲ್ಲಿ ಅಪೀಲ್ಸ್ ರನ್ನಿಂಗ್ ಮಾಡ್ಕೋಬೇಕು. ನೂರ್ ಮೂರ್ ನೂರ್ ಮೀಟರ್ ಇತ್ತಂದ್ರ ಮೂರ್ ನೂರ್ ಮೀಟರ್ ಎರಡ್ ಎರಡು ರ್ಯಾಪ್ದು ಹೊಡಿತ ಬರ್ರಿ. ಎರಡು ಎರಡು ರ್ಯಾಪ್ ಆಗಲಿ, ಮೂರ್ ರ್ಯಾಪ್ ಆಗಲಿ, ನಾಲ್ಕು ರ್ಯಾಪ್ ರ್ಯಾಪ್ ಆಗಲಿ ಹೊಡಿತ ಬರ್ರಿ. ಕಡಿಮೆ ಇತ್ತಂದ್ರ ಇನ್ನೂರ್ ಮೂರ್ ನೂರ್ ಮೀಟರ್ ದಿನ ಇತ್ತಂದ್ರ ಎರಡು ಸಲ ಹೊಡೆದ್ರ ಸಾಕು. ಒಂದೊಂದ್ ಕಡೆ ನೂರ್ ಮೀಟರ್ ದಿನ ಇರ್ತದ, ಅವ್ರು ನಾಲ್ಕು ಹೊಡ್ರಿ, ಐದು ಹೊಡ್ರಿ, ಆರು ಹೊಡ್ರಿ, ಹಿಂಗ್ ಹೊಡಿತ ಬರ್ರಿ. ರ್ಯಾಪ್ನ ಜಾಸ್ತಿ ಹಾಕೋರಿ, ಜಾಸ್ತಿ ಏರ್ನ ಹಾಕೊಳ್ತ ಬರ್ರಿ, ಹೌದಾ? ಹಿಲ್ ಅಪಿಲ್ಸ್ ಇದ್ದಲ್ಲಿ ಜಾಸ್ತಿ ರನ್ನಿಂಗ್ ಹೊಡಿತ ಬರ್ರಿ, ಹೌದಾ? ಇದನ್ನ ಯಾವಾಗ ಹೊಡಿಬೇಕಪ್ಪ ಅಂತಂದ್ರ ಫ್ರೈಡೆ ಹೊಡಿಬೇಕು.
ಹೌದಾ? ಅವತ್ತು ಹೊಡ್ಕೋರಿ. ಮತ್ತ ಆಮೇಲೆ ಮೂರ್ನೂರು ಮೀಟರ್ ಹೊಡೆದ್ರ ಅಂದ್ರಪ್ಪ ಅಂತಂದ್ರ ಒಂದ್ ನೂರ ಐವತ್ತು ಮೀಟರ್ದು ಮೂರು ರ್ಯಾಪ್ನ ಹೊಡಿತ್ ಬರ್ರಿ. ಅಪಿಲ್ಸ್ನ ಹೇಳ್ತಾನೆ, ಅಪಿಲ್ಸ್ ಹಿಂಗ ನೀವು ಮೀಟರ್ನ ಅಳ್ಕೊಂಡ್ ಹೊಡೆದ್ರಪ್ಪ ಅಂತಂದ್ರ ನಿಮ್ಮದು ರನ್ನಿಂಗ್ ಅಗ್ದಿ ಈಸಿಯಾಗಿ ಕವರ್ ಆಗ್ತದೆ. ಹದಿನಾರು ಮೀಟರ್ ರನ್ನಿಂಗ್ನ ಅಗ್ದಿ ಈಸಿಯಾಗಿ ನೀವು ಹೊಡ್ಕೋಬಹುದು. ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಹೋಗ್ಬಂದು ಟೆನ್ ಮಿನಿಟ್ ಎಕ್ಸಸೈಸ್ಗಳನ್ನ ಮಾಡ್ಕೋರಿ. ಹೌದ್ರಿ? ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ರಿ ಸ್ಯಾಟರ್ಡೆ ಸ್ಯಾಟರ್ಡೆ ಮಾರ್ನಿಂಗ್ ಯಾವ ರೀತಿ ಹೊಡ್ಕೋಬೇಕಪ್ಪ ಅಂತಂದ್ರ ನೋಡ್ರಿ, ಸ್ಟಿಚಿಂಗ್ ಎಕ್ಸಸೈಸ್ಗಳು ಮಾಡ್ಕೋತೀರಿ. ನೆಕ್ಸ್ಟ್ ನೋಡ್ರಿ, ಕ್ರಾಸ್ ಕಂಟ್ರಿ, ಸ್ಯಾಟರ್ಡೆ ಒಂದು ಕ್ರಾಸ್ ಕಂಟ್ರಿ ಹೋಗ್ರಿ. ಎಂಟರಿಂದ ಹತ್ತು ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಮಾಡ್ಕೋಬೇಕು. ರೋಡ್ ಹೋಗುತ್ತೆ ಬರ್ರಿ ಇದನ್ನ. ಹೌದಾ? ಜಾಸ್ತಿ ನೋಡ್ರಿ ರನ್ನಿಂಗ್ ನ ನೀವು ಗ್ರೌಂಡ್ನಾಗ ಹೊಡಿದ್ರಿಂದ, ಗ್ರೌಂಡ್ನಾಗ ರನ್ನಿಂಗ್ ಹೊಡಿದ್ರಿಂದ ಏನಾಗ್ತದಪ್ಪ ಅಂತಂದ್ರ ಪೂರಾ ನೀವೇನ್ ಮಾಡಿರ್ತೀರಿ, ಹಿಂಗ್ ಹೊಡಿತಿರ್ತೀರಿ. ಹೌದಾ? ಹಿಂಗ ಹೊಡಿತಿರ್ತೀರಿ ರನ್ನಿಂಗ್. ಅವಾಗ ಸ್ವಲ್ಪ ನಿಮ್ದ ಎಡಗಾಲ್ ಪೇನ್ ಬರ್ತದ. ಬರೇ ಗ್ರೌಂಡ್ನಾಗ ಹೊಡ್ಯಾಕ ಹೋಗ್ಬೇಡ್ರಿ, ಸ್ವಲ್ಪ ಲಾಂಗ್ ರನ್ನಿಂಗ್ ಹೊಡಿ ಮುಂದ ರೋಡ್ ಹೋಗುತ್ತೆ ಬರ್ರಿ. ಅವಾಗ ಏನ್ ಮಾಡ್ಬೇಕ್ರಿ, ಎಂಟರಿಂದ ಹತ್ತು ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಹೋಗ್ರಿ, ಸ್ಲೋ ಆಗಿ ಹೋಗುತ್ತೆ ಬರ್ರಿ. ಹೌದಾ? ನೆಕ್ಸ್ಟ್ ನೋಡ್ರಿ, ಕ್ರಾಸ್ ಕಂಟ್ರಿ ಹೋದ್ರಪ್ಪ ಅಂತಂದ್ರ ಒಂದ್ ಒಂದ್ ಎರಡ್ ನಿಮಿಷ ಆಗಲಿ, ಒಂದ್ ಮೂರ್ ನಿಮಿಷ ಆಗಲಿ ಸ್ವಲ್ಪ ವಾರ್ಮ್ ಅಪ್ ಎಕ್ಸರ್ಸೈಸ್ಗಳು ಮಾಡ್ಕೊಳ್ಳೋದು. ಆಮೇಲೆ ಡ್ರಿಲ್ಸ್ ವರ್ಕೌಟ್, ಡ್ರಿಲ್ಸ್ ವರ್ಕೌಟ್ಗಳು ಮಾಡ್ಕೋಬೇಕು. ಹೌದಾ? ನೀವೆಲ್ಲರೂ ನಮ್ಮಲ್ಲಿ ಬಂದ್ರಪ್ಪ ಅಂತಂದ್ರ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಬಂದ್ರಪ್ಪ ಅಂತಂದ್ರ ನಿಮ್ದು ಹದಿನಾರು ಮೀಟರ್ ಯಾವ ರೀತಿ ಹೊಡ್ಕೋಬೇಕು ಅನ್ನೋದ್ರ ಬಗ್ಗೆ ಈಗ ಫಿಸಿಕಲ್ ಸ್ಟಾರ್ಟ್ ಅದಾವ, ಅಡ್ಮಿಷನ್ ಕೂಡ ಕ್ಲಾಸ್ ಸ್ಟಾರ್ಟ್ ಅದಾವ, ಕ್ಲಾಸ್ನು ಸ್ಟಾರ್ಟ್ ಮಾಡಿವಿ. ಯಾರೇ ಬಂದ್ರಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ನ ಹದಿನಾರು ಮೀಟರ್ ಯಾವ ರೀತಿ ಹೊಡಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಹೌದಾ? ನೆಕ್ಸ್ಟ್ ನೋಡಿ, ಡ್ರಿಲ್ಸ್ ವರ್ಕೌಟ್ ಮಾಡ್ಕೋಬೇಕು. ಡ್ರಿಲ್ಸ್ ವರ್ಕೌಟ್ ಆದ್ಮೇಲೆ ಒಂದ್ ಹತ್ತು ನಿಮಿಷ ಎಕ್ಸರ್ಸೈಸ್ ಮಾಡ್ಕೋರಿ. ಎಷ್ಟು ಮುಗಿಯುತ್ತೆ ಸ್ಯಾಟರ್ಡೆ ಎಷ್ಟು ಮಾಡ್ಕೋಬೇಕು ಬರ್ರಿ. ಹೌದಾ? ಸಂಡೇ ನೋಡಿ ನೋಡ್ರಿ, ಹಾಗಾದ್ರೆ ಸಂಡೇ ನೋಡ್ರಿ, ಸಂಡೇ ಯಾವ ರೀತಿ ಮಾಡ್ಕೋಬೇಕು? ಫಸ್ಟ್ ಸ್ಟ್ರೆಚಿಂಗ್ ಎಕ್ಸರ್ಸೈಸ್ಗಳು ಮಾಡ್ಕೋಬೇಕು. ಎರಡರಿಂದ ಮೂರು ಕಿಲೋಮೀಟರ್ ರನ್ನಿಂಗ್ ಮಾಡ್ಕೋರಿ. ಎರಡರಿಂದ ಮೂರು ಕಿಲೋಮೀಟರ್ ರನ್ನಿಂಗ್ ಮಾಡ್ಕೋರಿ. ನೆಕ್ಸ್ಟ್ ಒಂದು ಮೂರು ನಿಮಿಷ ರೆಸ್ಟ್ ಮಾಡ್ರಿ, ಏನು ಮಾಡಕ್ ಹೋಗ್ಬೇಡ್ರಿ, ಒಂದು ಮೂರು ನಿಮಿಷ ರೆಸ್ಟ್. ಹೌದಾ? ನೆಕ್ಸ್ಟ್ ನೋಡ್ರಿ, ರೆಸ್ಟ್ ಆದ್ಮೇಲೆ A B C workout, A B C workout ಮಾಡ್ಕೋರಿ, ಇಲ್ಲಾಂದ್ರೆ ಸ್ಟೆಪ್ ವರ್ಕೌಟ್ ಮಾಡ್ಕೋರಿ. ಎರಡರಾಗ ಒಂದ್ ಮಾಡ್ಕೋರಿ. ಹೌದಾ? ಸ್ಟೆಪ್ ವರ್ಕೌಟ್ ಮಾಡ್ರಿ, ಎ ಬಿ ಸಿ ವರ್ಕೌಟ್ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ಹೋಗುವಾಗ ಟೆನ್ ಮಿನಿಟ್ ಎಕ್ಸರ್ಸೈಸ್ ಮಾಡ್ಕೋರಿ. ಎ ಬಿ ಸಿ ವರ್ಕೌಟ್ ಇಲ್ಲಾಂದ್ರೆ ಸ್ಟೆಪ್ ವರ್ಕೌಟ್ ಮಾಡ್ಕೋರಿ. ಸಂಡೇ ಇಷ್ಟು ಮಾಡ್ಕೋರಿ. ಸಂಡೇ ಎಷ್ಟು ಮಾಡ್ಕೊಂಡ್ರಪ್ಪ ಅಂತಂದ್ರ ಈವ್ನಿಂಗ್ ಟೈಮ್ ಏನೈತಿ ರನ್ನಿಂಗ್ ನ ಹೊಡ್ಯಾಕ್ ಹೋಗ್ಬೇಡ್ರಿ. ಸ್ವಲ್ಪ ಎಕ್ಸರ್ಸೈಸ್ ನ ಮಾಡ್ರಿ, ಸ್ವಲ್ಪ ಬಾಡಿ ಹಿಟ್ ಮಾಡ್ಕೊಂಡು ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡ್ಕೊಂಡು ಬಿಟ್ಟು ಬಿಡೋದು ಅಷ್ಟೇ. ಹೌದಾ? ಈ ಶೆಡ್ಯೂಲ್ ನ ಫಾಲೋ ಮಾಡ್ರಿಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ಆರ್ಮಿ ರನ್ನಿಂಗ್ ನ ಹಂಡ್ರೆಡ್ ಪರ್ಸೆಂಟ್ ಹೊಡೆದ ಹೊಡಿತೀರಿ ಸ್ನೇಹಿತರೆ. ಹಾಗಿದ್ರೆ ನೀವು ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಒಳಗ ಫಿಸಿಕಲ್ ಮತ್ತು ರಿಟರ್ನ್ ಎಕ್ಸಾಮ್ ಎರಡು ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ಯಾವು. ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡುವವರೆಗೆ ನಾವು ಬಿಡಂಗಿಲ್ಲ. ಹಾಗಿದ್ರೆ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ನೀವು ಇವತ್ತ ಬಂದ್ರಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಆರ್ಮಿ ರನ್ನಿಂಗ್ ಆಗಲಿ ರಿಟರ್ನ್ ಎಕ್ಸಾಮ್ ಆಗಲಿ ಪಾಸ್ ಮಾಡಿ ಕೊಡ್ತದ. R P F batch start ಆಗ್ಯದ, S S C G D batch start ಆಗ್ಯದ, ಹೌದಾ? ಏರ್ಫೋರ್ಸ್ ಸ್ಟಾರ್ಟ್ ಆಗ್ಯದ. ಪ್ರತಿಯೊಂದು ಬ್ಯಾಚ್ ಒಳಗೂ ನಿಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡಕ ನಾವು ಅದೀವಿ. ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಇವತ್ತ ಭೇಟಿ ಕೊಡ್ರಿ. ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.